ಪದ್ಯ 13, ಮಂಗನ ನ್ಯಾಯ. ಅಭ್ಯಾಸ ಪ್ರಾಸಪದ. ತಂದವು, ಕಾದವು, ಬಂದಿತು, ಎಂದಿತು, ನೋಡಿತು, ನುಂಗಿತು, ತೇಗಿತು, ಹಾರಿತು. ಪದಗಳ ಅರ್ಥ ಬರೆಯಿರಿ. ಗಡಿಗೆ ಮಣ್ಣಿನ ಪಾತ್ರೆ, ಪರಡಿ ತಕ್ಕಡಿ, ಕುಟಿಲ ವಂಚನೆ ಮೋಸ, ಜಗಳ ಕಲಹ ಕಿತ್ತಾಟ. ಪದ್ಯ ಭಾಗವನ್ನು ಪೂರ್ಣ ಮಾಡಿರಿ. ಜೋಡಿ ಬೆಕ್ಕು ಕೂಡಿಕೊಂಡು ಬೆಣ್ಣೆ ಗಡಿಗೆ ತಂದವು, ನನಗೆ ಹೆಚ್ಚು ತನಗೆ ಹೆಚ್ಚು ಎನ್ನುತ್ತ ಜಗಳ ಕಾದವು. ಜೋಡಿ ಬೆಕ್ಕು ಕೂಡಿಕೊಂಡು ಬೆಣ್ಣೆ ಗಡಿಗೆ ತಂದವು, ನನಗೆ ಹೆಚ್ಚು ತನಗೆ ಹೆಚ್ಚು ಎನ್ನುತ್ತ ಜಗಳ ಕಾದವು, ಎನ್ನುತ್ತ ಜಗಳ ಕಾದವು, ಎನ್ನುತ್ತ ಜಗಳ ಕಾದವು. ಬಿಟ್ಟ ಸ್ಥಳ. ಹೊಂಚು ಹಾಕಿ ಕುಟಿಲ ಮಂಗ ನ್ಯಾಯ ಹೇಳ ಬಂದಿತು, ಪರಡಿ ಚೆಲ್ಲಿ ಗಿಡದ ಮೇಲೆ ಹಾರಿತು, ನಮ್ಮ ಜಗಳದಿಂದ ಬೆಣ್ಣೆ ಪರರ ಸೊತ್ತು ಆಯಿತು. ಒಂದು ವಾಕ್ಯ. ಜೋಡಿ ಬೆಕ್ಕುಗಳು ಏನನ್ನು ತಂದವು? ಜೋಡಿ ಬೆಕ್ಕುಗಳು ಬೆಣ್ಣೆಗಡಿಗೆ ತಂದವು. ಜಗಳದಿಂದ ಬೆಣ್ಣೆ ಯಾರ ಸೊತ್ತಾಯಿತು? ಜಗಳದಿಂದ ಬೆಣ್ಣೆ ಪರರ ಸೊತ್ತಾಯಿತು. ಜೋಡಿ ಬೆಕ್ಕು ಯಾವುದು ಸಲ್ಲ ಎನ್ನುತ್ತಾ ನಡೆದವು? ಜೋಡಿ ಬೆಕ್ಕು ಜಗಳ ಸಲ್ಲ ಎನ್ನುತ್ತಾ ನಡೆದವು. ಭಾಷಾ ಚಟುವಟಿಕೆ. ಕೊಟ್ಟಿರುವ ಅಕ್ಷರಗಳಿಂದ ಪ್ರಾರಂಭವಾಗುವ ಒಂದಕ್ಕಿಂತ ಹೆಚ್ಚು ಪದಗಳನ್ನು ಬರೆಯಿರಿ. ಅ ಅರಸ, ಅರಮನೆ, ಅಜಯ, ಅರಿವು, ಅರಿ. I ಐದಳ, ಐರಾವತ, ಐದು. ಜ ಜನ, ಜಗಳ, ಜಗತ್ತು, ಜಲಜ. ನ ನರಿ, ನಯನ, ನಗ, ನವಿಲು. ಶ ಶರ, ಷಣ್ಮುಖ, ಶಂಖ. ಚೌಕಗಳಲ್ಲಿರುವ ಅಕ್ಷರಗಳನ್ನು ಸೇರಿಸಿ 10ಕ್ಕೂ ಹೆಚ್ಚು ಅರ್ಥವತ್ತಾದ ಪದಗಳನ್ನು ರಚಿಸಿ ಜಾಣರಾಗಿರಿ. ಕರಗ, ಪಲ್ಲವಿ, ಪವಾಡ, ಗುರು, ಜಗ, ನವೀನ, ಮೈಸೂರು, ಕವಿ, ರನ್ನ, ವಾರ, ಪರ್ವ, ವಿರಾಟ. ಚುಕ್ಕಿಗಳನ್ನು ಸೇರಿಸಿ ಚಿತ್ರ ಪೂರ್ಣ ಮಾಡಿ ಸರಿಹೊಂದುವ ಬಣ್ಣ ತುಂಬಿರಿ. ಯೋಜನೆ. ನಿಮಗೆ ಗೊತ್ತಿರುವ ಪ್ರಾಣಿಗಳ ಹೆಸರುಗಳನ್ನು ಬರೆಯಿರಿ. ಸಾಕು ಪ್ರಾಣಿಗಳು: ನಾಯಿ, ಬೆಕ್ಕು, ಕುರಿ, ಎತ್ತು, ಎಮ್ಮೆ, ಆಕಳು, ಮೊಲ, ಹಂದಿ. ಕಾಡು ಪ್ರಾಣಿಗಳು: ಹುಲಿ, ಸಿಂಹ, ಚಿರತೆ, ಜಿಂಕೆ, ಕಾಡುಕೋಣ, ಮೊಸಳೆ, ಆನೆ, ಜೀಬ್ರಾ. ಧನ್ಯವಾದಗಳು. Don't forget to subscribe.